ಶರಣ್ರಿ ದೊಡ್ಡ ಮಂದಿಗೆ ಎಲ್ಲರಿಗೂ ಅರ್ಜುಶರು ಕುಟುಂಬಕ್ಕೆ ಸ್ವಾಗತ ಸುಸ್ವಾಗತ. ಹೆಂಗದಿರಿ ನೀವೆಲ್ಲಾರು? ನೀವೆಲ್ಲಾರು ಅಲ್ಲಿ ಆರಾಮದಿರ ಅಂತ ಹೇಳಿ ಭಾವಿಸ್ತಾ ನಾನು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಕತ್ತೀನಿ.
ನಾವು ಮಾತ್ರ ಇಲ್ಲಿ ಸೂಪರ್ ಆಗಿದ್ದೀವಿ. ಇವತ್ತಿನ ವಿಡಿಯೋ ಏನಿಲ್ಲ, ಡೈರೆಕ್ಟ್ ಟಾಪಿಕ್ಕಿಗೆ ಬರ್ತೀವಿ. ಏನು ವಿಡಿಯೋಪ್ಪ ಅಂಥೇಳಿ, ನಾವು ಸಣ್ಣವರಿದ್ದಾಗಿಂದ ಹಿಡ್ಕೊಂಡ ದೊಡ್ಡವರಾತನ ಹಿಡ್ದ ಹೌದಾ ನಡುವ ಆಗು ಹೋಗುಗಳನ್ನೆಲ್ಲ ಏನು ಮಾಡ್ತೀವಿ, ಸೆಲೆಬ್ರೇಷನ್ ಮಾಡ್ತೀವಿ. ಅಂದ್ರೆ ಏನ, ಹುಟ್ಟಿದ್ದ ಹುಟ್ಟಿದ ಹುಟ್ಟಿದ ಹಬ್ಬವನ್ನು ಆಚರಣೆ ಮಾಡ್ತೀವಿ, ಹೌದಾ?
ಬರ್ತಡೇ.
ಇಲ್ಲ ಮದುವೆ ಫಂಕ್ಷನ್ ಗ್ರ್ಯಾಂಡಾಗಿ ಆಚರಣೆ ಮಾಡ್ತೀವಿ, ಇಲ್ಲ ಹಬ್ಬ ಹುಣ್ಣಿಮೆನ ಆಚರಣೆ ಮಾಡ್ತೀವಿ. ಏನೋ ಸಣ್ಣ ಪುಟ್ಟ ಏನಾದರೂ ಒಂದು ಜಾಬ್ ಸಿಕ್ಕರು ಅದನ್ನ ಏನು ಮಾಡ್ತೀವಿ ನಾವು, ದೊಡ್ಡ ಲೆವೆಲ್ದಾಗ ಏನು ಮಾಡ್ತೀವಿ, ಅದನ್ನು ಖುಷಿಯನ್ನು ಸಂತೋಷವನ್ನು ಹಂಚ್ಕೋತೀವಿ ನಾವು. ಹಂಗೆ ಅಷ್ಟೇ ಸಣ್ಣವರಿಂದ ಹಿಡಿದ ದೊಡ್ಡವರಾಗಿ ಒಂದು ಲೆವೆಲ್ ನಿಲ್ಲುತನ ನಮಗೆ ಬೆನ್ನಿಗೆ ಆಸರಾಗಿ ಒಂದು ಒಳ್ಳೆ ಮಾರ್ಗವನ್ನು ತೋರಿಸಿದ ಗುರುಗಳನ್ನು ಮರೆತು ಬಿಡ್ತೀವಿ ನಾವು. ಸೊ ನಾ ಏನು ಹೇಳಕ್ಕೆ ಇಷ್ಟಪಡ್ತಿದ್ದೀನಪ್ಪ ಅಂತಂದ್ರೆ, ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಶಿಕ್ಷಕರ ದಿನಾಚರಣೆ ಅಂದ್ರೆ ಶಿಕ್ಷಕರ ಬಗ್ಗೆ ಒಂದೆರಡು ನಮಗೆ ತಿಳಿದಂಥ ಅನುಭವದ ಮಾತುಗಳನ್ನು ನಿಮ್ಮ ಮುಂದೆ ಹಂಚ್ಕೊಂತೀವಿ. ನೀವು ನಿಮ್ಮ ಮಾತುಗಳನ್ನು ಕಾಮೆಂಟ್ ಮೂಲಕ ನಮ್ಗೆ ತಿಳಿಸ್ರಿ. ಯಾರ್ಯಾರು ಕೆಲವೊಂದು ಜನ ಜಾಬ್ ಆಗಿರ್ಬೋದು, ಒಬ್ಬೊಬ್ರು ಲೈಫ್ದಾಗ ಸೆಟ್ಲ್ ಆಗಿರ್ಬೋದು. ಗುರುವಿನ ಮಾತ ಕಲೀಲಾರಂಥ ವ್ಯಕ್ತಿನ ಯಾರೂ ಇಲ್ಲ ನನ್ನ ಪ್ರಕಾರ. ಯಾಕೆ
ಈಗ ಅವ್ರ ಲೈಫ್ದಾಗ ಸೆಟ್ಲ್ ಆಗ್ಬೇಕಂದ್ರೂ ಒಬ್ಬ ಗುರು ಬೇಕು, ಅವ್ರ ಜಾಬ್ ಮಾಡ್ಬೇಕಂದ್ರೂ ಒಬ್ಬ ಗುರು ಬೇಕು.
ಅಂದ್ರೆ ಏನ, ಜೀವನದಾಗ ಗುರು ಇರ್ಲಿಕ್ಕಂದ್ರ ಏನು ನಡೆಯಂಗಿಲ್ಲ. ಅಂದ್ರೆ ಯಾವ ರೀತಿಪ್ಪ ಅಂತಂದ್ರ ಒಂದು ಶ್ಲೋಕ ಐತಿ, ಶ್ಲೋಕ ಹೇಳ್ದನೆ, ಯಾವ ಶ್ಲೋಕ ಅಂತೇಳಿ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಏನಪ್ಪ ಇವರು ಇವತ್ತು ಶಿಕ್ಷಕರ ದಿನಾಚರಣೆ ಐತಿ, ಇವತ್ತ ಈ ಒಂದು ಏನಪ್ಪ ಶ್ಲೋಕವನ್ನು ಹೇಳಾಕತ್ತಾರ ಅಂತೇಳಿ ತಿಳ್ಕೊಳಕ್ ಹೋಗ್ಬೇಡ್ರಿ. ಯಾಕಂದ್ರ ಕೆಲವೊಂದು ದಿನ ಕೆಲವೊಂದು ವ್ಯಕ್ತಿಗಳಿಗಾಗಿ ಮೀಸಲಿಟ್ಟಿರ್ತಾರ, ಕೆಲವೊಂದು ಮಾತುಗಳು ಅವರಿಗೆ ಅವಾಗ ಅನ್ಬೇಕು ಅಂದ್ರೆ ಅದಕ್ಕೆ ಏನಿರ್ತೈತಿ, ಒಂದು ವ್ಯಾಲ್ಯೂ ಇರ್ತೈತಿ. ಯಾವಾಗ ಬೇಕಾದಂಗೆ ಮಾತಾಡಿದ್ರೆ ಅದ್ರ ಬಗ್ಗೆ ವ್ಯಾಲ್ಯೂ ಇರಂಗಿಲ್ಲ. ಹಾಗಂತೇಳಿ ಗುರುಗಳ ಬಗ್ಗೆ ಮಾತಾಡ್ಲಾರ್ದೆ ಇರೋಕ್ಕೂ ಆಗೋದಿಲ್ಲ. ಈಗ ಫಾರ್ ಎಕ್ಸಾಂಪಲ್ ಗುರುಗಳೇನಾರು ಎದುರು ಸಿಕ್ಬಿಟ್ರಂದ್ರೆ ಅವ್ರು ಎಷ್ಟಾದ್ರು ನಮ್ಮ ಸಣ್ಣವರಿದ್ದಾಗ ಹೊಡೆದಿರ್ಬೇಕು, ಬೈದಿರ್ಬೇಕು, ಏನೋ ಒಂದು ಮಾಡಿರ್ಬೇಕು ನಮಗೆ. ಅವ್ರು ನಮ್ಮ ಒಳ್ಳೇದಕ್ಕೆ ಮಾಡಿರ್ತಾರೆ. ಬಟ್ ಅವ್ರು ನೋಡಿದ್ರ, ಸರ್ ನಮಸ್ಕಾರ ಸರ್, ಸರ್ ಆರಾಮದಿರಿ ಸರ್,
ಅವ್ರಷ್ಟೆಲ್ಲ ಹೊಡೆದು ಬಡದು ನಮಗೆ ಬುದ್ಧಿ ಕಲ್ಸಿದ್ಕ ನಾವು ಈಗ ಸದ್ಯಕ್ಕೆ ಒಂದ್ ಲೆವೆಲಿಗೆ ಇದ್ದೀವಿ.
ನಾ ಏನು ಮಾಡೀನಿ ಇದನ್ನ ಪಕ್ಕ 100% ನಾವು ಮಾಡೇ ಮಾಡ್ತೀವಿ. ನನಗೂ ಈಗಲೂ ಕೂಡ ನನ್ನ ಗುರುಗಳು ನೋಡಿದ್ರ, ಏನಪ್ಪ ನೀನು ನೌಕರಿ ಮಾಡತ್ತೀಯ, ನಾನು ನಂಬಕ್ಕಾಗೋಲ್ ತಗೋ ನೀನು ಅಂತಾರ ಅವ್ರು. ನಿನ್ಗೆ ನಂಬಕ್ಕಾಗೋಲ್ತು ನನಗೆ, ನೀನು ನೌಕರಿ ಮಾಡ್ತಂದ್ರೆ ನನಗೆ ಏನಪ್ಪ ನೀನು ಮಾಡ್ತಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ, ನೀ ಇಷ್ಟು ಉಡಾಳಿದ್ದಿ, ಅದು ಲಾಸ್ಟ್ ಬೆಂಚ ಜಾಬ್ ಮಾಡತ್ತೀರ ಮಾರ್ರೆ, ನನಗೆ ಭಾಳ ಖುಷಿ ಆಗತ್ತೆ, ನನ್ನ ಸ್ಟೂಡೆಂಟ್ ಒಬ್ಬ ಹಿಂಗೆ ಅದಾನ ಅಂತೇಳಿ. ಅದಕ್ಕಿಂತ ಹೆಚ್ಚು ಏನಪ್ಪ ಅಂತಂದ್ರೆ, ನಾವೇನಾರ ಕಾಲೇಜಿಗೆ ಅದು ಹೋದಾಗ ಸರ್ ಏನು ಮಾಡ್ತಾರಂದ್ರೆ ಬಾಯಲ್ಲಿ ಅಂತಾರೆ. ಇವ್ ನನ್ನ ಕೈಯಾಗ ಕಲಿತ ವಿದ್ಯಾರ್ಥಿ ಇವತ್ತ ಜಾಬ್ ಮಾಡಾಕತ್ತಾನ ಅಂತ ಹೇಳ್ತಾರಲ್ಲ, ಅದ್ರಾಗ ಒಂದು ಸಿಗೋ ಆನಂದನ ಬೇರೆ.
ಸಿಗೋ ಖುಷಿ.
ಅದು ಅವ್ರು ಕೊಟ್ಟ ಭಿಕ್ಷೆ ನನಗೆ, ಹೌದಾ? ಅವ್ರು ಕೊಟ್ಟಾರ ಅಂತೇಳಿ ನಾವು ಇವತ್ತಿಗೆ ಏನು ಮಾಡೀವಿ, ಒಂದು ಸ್ಥಾನಕ್ಕೆ ಬಂದ ನಿಂತೀವಿ.
ಅವರಲ್ಲಿರೋ ಒಂದ್ ಎಷ್ಟು ಒಂದ್ ನಾಲ್ಕು ಅಕ್ಷರನ ನಮಗ್ ಅದನ್ನ ಹೇಳ್ಕೊಟ್ಟು ಹೇಳಿ ಬಹಳ.
<laughs> ಇನ್ನೊಂದು ಮಾತು ಹೇಳ್ಬೇಕಂದ್ರ, ಒಬ್ಬ ಗುರುಗಳಾದವರು ಏನು ಮಾಡ್ತಾರಪ್ಪ ಅಂತಂದ್ರೆ, ಯಾವ್ದು ಮಕ್ಕಳು ಯಾರಂತ ಗೊತ್ತಿರಂಗಿಲ್ಲ, ತಮ್ಮಲ್ಲಿರುವ ಒಂದು ಜ್ಞಾನವನ್ನ ಬೇರೆ ಮಕ್ಕಳಿಗೆ ತಮ್ಮ ಮಕ್ಕಳಂತೇಳಿ ಭಾವಿಸ್ಕೊಂಡ ಅವರಿಗೆ ತಮ್ಮಲ್ಲಿರುವ ಜ್ಞಾನವನ್ನ ಹಂಚಿ ಅವರನ್ನ ನಮ್ಮ ದೇಶದ ಒಬ್ಬ ಉತ್ತಮ ಪ್ರಜೆಯನ್ನಾಗಿ ಮಾಡ್ತಾರೆ. ಅಂತ ಎಲ್ಲ ಶಿಕ್ಷಕರಿಗೂ ನನ್ನದೊಂದು ದೊಡ್ಡ ಅಂದ್ರೆ ದೊಡ್ಡ ನಮಸ್ಕಾರ. ಸೊ ಯಾಕಂದ್ರೆ ಅವ್ರು ಇರ್ಲಿಕ್ಕಂದ್ರೆ ಜೀವನದಾಗ ನಾವು ಈ ಟೈಮ್ದಾಗ ಇಲ್ಲಿ ಇರ್ತಿರ್ಲಿಲ್ಲ ಅಂತ ನನಗೆ ಅನಿಸ್ತೈತಿ. ಎಲ್ಲರೂ ಈಗ ಪ್ರತಿಯೊಬ್ಬರು ಜಾಬ್ ಮಾಡ್ತಾರಂದ್ರೆ ಅದಕ್ಕೆ ಒಬ್ಬರು ಗುರುನ ಕಾರಣ.
ಅದೇ ರೀತಿ ನಮ್ಮ ತಂದೆ ತಾಯಿ, ಅವರು ನಮ್ಮನ್ನ ಹೊತ್ತು ಹೆತ್ತು ಸಾಕಿ ಸಲಹಿ, ನಾವು ಏನ್ ಒಂದ್ ಮಾತು ಒಂದ್ ಅ ಅನ್ನೋ ಅಕ್ಷರದಿಂದ ಹಿಡಿದು ನಮ್ಮ ತಂದೆ ತಾಯಿಯಿಂದನ ಬಂದಿರ್ತಾವ.
ತಂದೆ ತಾಯಿ.
ತಾಯಿ ಈಗೇನಂತಾರ, ತಾಯಿಯೇ ಮೊದಲ ಗುರು. ಆ ರೀತಿ ಅವರಿಬ್ರು ಅಷ್ಟೆಲ್ಲಾ ಕಷ್ಟಪಟ್ಟು ಸಾಕಿ ಬೆಳೆಸಿ ನಮ್ಮನ್ನ ಒಂದ್ ಸ್ಕೂಲಿಗೆ ಕಳಿಸಿ ನಾವೆಲ್ಲ ಒಂದ್ ದೊಡ್ಡ ಈ ಸ್ಥಾನಕ್ ಬಂದ್ ಹತ್ಬೇಕಂದ್ರ ಫಸ್ಟ್ ತಂದೆ ತಾಯಿ, ಅದ್ರ ಜೊತೆಗೇನ ನಮ್ ಈ ಸ್ಕೂಲ್ನೊಳಗಿನ ಗುರುಗಳು.
ತಂದೆ ತಾಯಿ ಅಲ್ಲ, ತಂದೆ ತಾಯಿ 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 ಮೊದಲ ಗುರು ಅಂತಾರ. ಯಾಕ ನಾವು ಸಣ್ಣವ್ರು ನಮ್ಮನ್ನ ಹೊತ್ತು ಹೆತ್ತು ಸಾಕಿ ಸಲುವಿ ನಮ್ಮನ್ನ ಒಂದು ಲೆವೆಲಿಗೆ ನಿಲ್ಲಿಸಿ ನಮ್ಮ ಸ್ಕೂಲಿಗೆ ಹಚ್ಕೊಡೋರು ಅವ್ರ. ಏನು ನೆಕ್ಸ್ಟ್ ತಂದೆ. ತಂದೆ ನಾಲ್ಕು ಜನರ ನಡಬರ್ಕ ಹೆಂಗಿರ್ಬೇಕು, ಯಾವ ರೀತಿ ಜೀವನ ನಡೆಸ್ಬೇಕು ಅಂತೇಳಿ ಏನು ಮಾಡ್ತಾರೆ, ತಿಳಿಸ್ಕೊಡ್ತಾರೆ. ಜೀವನದಾಗ ಮೇನ್ ಇಂಪಾರ್ಟೆಂಟ್ ಕೆಲವೊಂದಿಷ್ಟು ಜನ ಅದಾರ, ಹೇಳಿದ್ನಲ್ಲ, ತಾಯಿ, ತಂದೆ, ಗುರುಗಳು, ಹೌದಾ, ಕೆಲವೊಂದಿಷ್ಟು ಆತ್ಮೀಯ ಸ್ನೇಹಿತರು. ಆದ್ರೆ ಸಂಬಂಧಿಕರು ಮಾತ್ರ ಆಗೋದಿಲ್ಲ. ಅದ್ರಾಗು ನಾನು ಸ್ವಚ್ಛ ಹೇಳ್ತೇನೆ, ಹಿಂಗೆ ಯಾಕಪ್ಪ ಸಂಬಂಧಿಕರ ಬಗ್ಗೆ ನೀವು ಹಿಂಗೆ ಮಾತಾಡ್ತೀರ ಅಂತ ಅನ್ನಕ್ ಹೋಗ್ಬೇಡ್ರಿ. ಯಾಕೆ ಅನುಭವ ನಮ್ಗೆ ಭಾಳ ಐತಿ.
ಅನುಭವ.
ಸೊ ಈಗೂ ಹಿಂದೂ ಅನುಭವ ಐತಿ, ಈಗೂ ಆಲದೈತಿ. ನಾವು ಯಾರ ಮೇಲೂ ಯಾವ ರಿಲೇಷನ್ ಮೇಲೆ ನಾವು ಟ್ರಸ್ಟ್ ಮಾಡಕ್ ಹೋಗೋದಿಲ್ಲ.
ಈಗೂ ನಡ್ಯಾತೈತ್ ಬಿಡ, ಹೋಗ್ಲಿ ಬಿಡ, ಆ ಟಾಪಿಕ್ ಬಿಟ್ಬಿಡು.
ನಾವು ದುಡಿಬೇಕು, ನಾವು ಹೊಟ್ಟೆ ತುಂಬ ತಿನ್ಬೇಕು. ನಮ್ಮ ಹತ್ರ ಐತಂದ್ರ ನಾಲ್ಕು ಜನ ಹುಡುಕಾಡ್ಕೊಂಡ್ ಬರ್ತಾರೆ.
ನಮ್ ಪುಟ್ಟ್ಯಾಗ ರೊಟ್ಟಿದ್ದು ಅಂದ್ರ ಎಲ್ಲಾರು ಬರ್ತಾರೆ, ಇರ್ಲಿಕ್ಕಂದ್ರ ಯಾರು ಬರಲ್ಲ.
ಹೇಳ್ತಾರೆ ನೋಡು, ಅವ್ರು ಹಳ್ಳಿ ಲ್ಯಾಂಗ್ವೇಜ್ದಾಗ ಹೇಳ್ತಾರೆ. ಹಂಗಿದ್ರ ಎಲ್ಲರೂ ಬರ್ತಾರೆ. ನಮ್ಮ ಹತ್ರ ಏನೂ ಇಲ್ಲ, ನೀವ್ಯಾರು ನಾವ್ಯಾರು ಅನ್ನೋ ಕಾಲಿದೆ. ಸೊ ಅದಕ್ಕೆ ಏನು ಹೇಳ್ತೀನಿ, ಯಾರ್ಯಾರು ನಿಮ್ಮ ಮಕ್ಕಳು ಅದಾರಲ್ಲ ಅವ್ರನ್ನ ಕರೆಕ್ಟ್ ಟೈಮ್ಗೆ LKGಯಿಂದ UKGಯಿಂದ ಹಿಡಿದ ಒಂದು ಪ್ರಮಾಣ ಅವ್ರ
LKGಯಲ್ಲಿ ಮತ್ ಫ್ರೀ ನರ್ಸರಿ 3 ವರ್ಷಕ್ಕನ ಸ್ಕೂಲಿಗೆ ಸ್ಟಾರ್ಟ್.
free nursery, LKG, UKG, first standard ಹಿಂಗೆ ಹಂತವಾಗಿ ಅವ್ರನ್ನ ಏನು ಮಾಡ್ರಿ, ಸ್ಕೂಲಿಗೆ ಕಳಿಸ್ರಿ, ವಿದ್ಯಾವಂತರನ್ನಾಗಿ ಮಾಡ್ರಿ, ಅವ್ರ ಕಾಲ್ ಮೇಲೆ ಅವ್ರ ಸ್ಟ್ಯಾಂಡರ್ಡಾಗಿ ನಿಲ್ಲುವಂಗೆ ಮಾಡ್ರಿ.
ಅವ್ರು ಮಾಡ್ತಾರ, ಇವ್ರು ಕಲಿಯೋರ್ ಮ್ಯಾಗ ಡಿಪೆಂಡ್ ಅಷ್ಟೇ.
ಯಾಕಂದ್ರೆ ಅವರು ಇಲ್ಲ, ಅವ್ರಿಗೆ ಇವ್ರಿಗೆ ಕೂಡ ಅದನ್ನೇ ತಂದೆ ತಾಯಿಗಳಿಗೆ ಏನು ಮಾಡೋದು, ಪಾಪ ಕೆಲವೊಂದಿಷ್ಟು ಜನ ಬಡವ್ರಿಗೆ ಆಗೋದಿಲ್ಲ, ಕೆಲವು ದುಡ್ಡಿರೋರು ಮಾಡ್ತಾರ. ಈಗ ನೋಡ್ರಿ, ನನಗೂ ಏನಪ್ಪ ಪ್ರೈವೇಟ್ ಸ್ಕೂಲ್ ಒಳಗೆ ಕಲಿಬೇಕಂತೇಳಿ ನನಗೊಂದು ಅವಾಗ ಅನಿಸ್ತಿತ್ತು. ಬಟ್ ಈಗ ಅನಿಸುತ್ತೆ ಗೌರ್ಮೆಂಟ್ ಸ್ಕೂಲ ಬೆಸ್ಟ್ ಅಂತೇಳಿ. ಯಾಕಂದ್ರೆ ನಾ ಕಲ್ತ ಬೆಳೆದಿದ್ದ ಗೌರ್ಮೆಂಟ್ ಸ್ಕೂಲ್ ಒಳಗೆ ಫಸ್ಟ್ ಸ್ಟ್ಯಾಂಡರ್ಡ್ ಹಿಡ್ದ ಸೆಕೆಂಡ್ PUCವರೆಗೂ ನಾವು ಗೌರ್ಮೆಂಟ್ ಸ್ಕೂಲ್ ಒಳಗೆ ಕಲ್ತ ಇವಾಗ ಜಾಬ್ ಮಾಡತ್ತೀವಿ. ತಪ್ಪ, ಗೌರ್ಮೆಂಟ್ ಸ್ಕೂಲ್ ಒಳಗೆ ಜಾಬ್ ಮಾಡೋರು ಯಾರು, ಸಾರಿ ಸಾಲಿ ಕಲಿಯೋರು ಯಾರು ನೌಕರಿ ಹಿಡಿದಿಲ್ಲ ಅನ್ನೋದು ತಪ್ಪ.
ಕಲಿಯೋರು.
ಗೌರ್ಮೆಂಟ್ ಸ್ಕೂಲ್ ಒಳಗೆ ನೌಕರಿ ಮಾಡಿದವ್ರು ಜಾಬ್ ಹಿಡಿತಾರ, ಸಿವಿಲ್ ಒಳಗೆ ಅಂದ್ರೆ ಪ್ರೈವೇಟ್ ಒಳಗೆ ಕಲ್ತವ್ರು ಹಿಡಿತಾರ. ಅವ್ರವ್ರ ಹಣೆ ಬರೋದ.
ಅದು ಒಂದ್ರಿ.
ಹಾಂ,
ಕಲಿಬೇಕನ್ನೋ ತಲಿ, ಕಲಿಬೇಕನ್ನೋ ಮನಸ್ಸು, ಕಲಿಬೇಕನ್ನೋ ಒಂದು ಆಸಕ್ತಿ ಇತ್ತಂದ್ರ ಅವ್ರು ಗೌರ್ಮೆಂಟ್ ಸ್ಕೂಲ್ನಾಗಾದ್ರೂ ಕಲಿತಾರ.
ಶ್ರದ್ಧೆ.
ಎಲ್ಲ ನಾವಾದ್ರೂ ಒಂದನೇತೆಯಿಂದ ಹಿಡಿದು 10ನೇತೆ ಮಟನು ಸರ್ಕಾರಿ ಒಳಗನ ಕಲ್ತೀವಿ. ವಾಪಸ್ ನಾವು ಡಿಪ್ಲೊಮಾ ಸೇರ್ಬೇಕಂದ್ರು ಗೌರ್ಮೆಂಟ್ ಈ 10th result ಮ್ಯಾಗನ ಹೋಗಿ ಗೌರ್ಮೆಂಟ್ ಸೀಟನ್ನ ಸೆಲೆಕ್ಟ್ ಆಗಿ ಕಲಿಬೇಕನ್ನೋರಿದ್ರ ಅವ್ರ ತಲೆ ಇತ್ತಂದ್ರ ಎಲ್ಲರ
ಗೋರ್ಮೆಂಟ್ ಸ್ಕೂಲ್ ಅನ್ನ ತಿಂದ ಗೋರ್ಮೆಂಟ್ ಸಾಲಿ ಒಳಗೆ ಕಲ್ತ ಈಗ ಗೋರ್ಮೆಂಟ್ ನೌಕರಿ ಮಾಡಾಕತ್ತೀವಿ. ಇದು ಗೋರ್ಮೆಂಟ್ ಪವರ್ ಅಂದ್ರ ಏನಿದೆ, ಗೋರ್ಮೆಂಟ್ ಸ್ಕೂಲ್ ಏನ ಪವರ್ ಅಂದ್ರ ಹೌದಾ?
ಗೌರ್ಮೆಂಟ್ ಅನ್ನೋದು ಒಂದು
ಸೊ ಇರ್ಲಿ, ಅದೆಲ್ಲ ಇರ್ಲಿ.
ಗೌರ್ಮೆಂಟ್ ಸ್ಕೂಲ್ ಒಳಗೆ ಇರುವಂತ ಫೆಸಿಲಿಟಿ ಪ್ರೈವೇಟ್ ಒಳಗಿಲ್ಲ. ನಾವ ರೊಕ್ಕ ಕೊಟ್ಟು ನಾವ ಊಟ ನಮ್ದೇ ರೊಕ್ಕದ್ಲೇನ ನಾವು ಊಟ ಮಾಡ್ಬೇಕು. ಆದ್ರೆ ಗೌರ್ಮೆಂಟ್ದವ್ರು ಹಂಗಿಲ್ಲ, ಅವರೇ ಖರ್ಚು ಮಾಡಿ ಅವರೇ ಊಟ ಹಾಕಿ ಮತ್ತೆ ನಾವು ಬರ್ಲಿಕ್ಕೆ ಎತ್ಕೊಂಡು ಹೋಗಿ ಸಾಲಿ ಕಲಿಸ್ತಾರ.
ಹಿಂಗೈತೆ ಇಲ್ಲಿ ಗೌರ್ಮೆಂಟ್. ಕಲೀರಿ, ಕಲಿಸ್ರಿ ಫ್ರೀದಾಗ ಅಂತಾರ. ಆದ್ರೆ ಜನ ಏನು ಮಾಡ್ತಾರೆ, ಟ್ರಸ್ಟ್ ಮಾಡಕ್ ಹೋಗೋದಿಲ್ಲ, ಟ್ರಸ್ಟ್ ಮಾಡೋದಿಲ್ಲ.
ಈಗ ನಂಬಂಗಿಲ್ಲ ಯಾರು.
ಗೌರ್ಮೆಂಟ್ ಸ್ಕೂಲ್ ಒಳಗೆ ಎಜುಕೇಶನ್ ಸರಿ ಇಲ್ಲ, ಹಾಗ ಈಗ ಅಂತಾರ. ಹಾಗೇನಿಲ್ಲ, ಗೌರ್ಮೆಂಟ್ ಸ್ಕೂಲ್ ಒಳಗೆ ಮಸ್ತ್ ಎಜುಕೇಶನ್ ಐತಿ. ನಿಮ್ಮ ಮಕ್ಕಳನ್ನ ಆಲ್ಮೋಸ್ಟ್ ನಿಮಗೆ ಇಷ್ಟ ಒಳ್ಳೆಯ ರೀತಿ ಅನ್ಸಿದ ಸ್ಕೂಲಿಗೆ ಹಾಕ್ರಿ. ಇರ್ಲಾರ್ದವ್ರಿಗೆ ಒಂದು ಸ್ವಲ್ಪ ಪರಿಸ್ಥಿತಿ ಇದು ಐತೆ ಅನ್ನೋರಿಗೆ ಗೌರ್ಮೆಂಟ್ ಸ್ಕೂಲ್ ಒಳಗೆ ಕಲಿಸ್ರಿ. 100% ಹುಡುಗರು ವಿದ್ಯಾವಂತರಾಗ್ತಾರೆ.
ಇವಾಗ ಗೌರ್ಮೆಂಟ್ ಯಾವ್ದಾರ ಒಂದ್ ಜಾಬ್ ಕೇಳ್ಬೇಕಂದ್ರ ಅದ್ರೊಳಗ ಇವನ್ ಕೇಳ್ತಾರ ಸರ್ಟಿಫಿಕೇಟ್, ರೂರಲ್ ಅರ್ಬನ್ ಅಂತ ಹೇಳಿ.
ಹ್ಞೂ ಹಾಂ
ಯಾಕ ಗೌರ್ಮೆಂಟ್ ಶಾಲೆ ಒಳಗ್ ಕಲ್ತಿತ್ತಂದ್ರ ಅದಕ್ಕೆ ವ್ಯಾಲ್ಯೂ ಜಾಸ್ತಿ ಐತಿ. ಆ ಸರ್ಟಿಫಿಕೇಟ್ ಇತ್ತಂದ್ರ ಅದಕ್ಕೊಂದು ವ್ಯಾಲ್ಯೂ ಜಾಸ್ತಿ ಐತಿ.
ಹಾಂ ನೋಡು,
ಯಾಕಂದ್ರ ಅಷ್ಟು ಗೌರ್ಮೆಂಟಿಗೆ ಆ ಹಳ್ಳಿ ಒಳಗಿನ ಸ್ಕೂಲಿಗೆ ಅಷ್ಟು ವ್ಯಾಲ್ಯೂ ಐತಿ.
ಓಕೆ.
ಅದೇ ನಾವು ಸಿಟಿ ಒಳಗಿಂದ ರೊಕ್ಕದ ಸಾಲಿ ಕಲ್ತಿದ್ವಿ ಅಂದ್ರ ಆ ಥರ.
ಹ್ಞೂ ಏನಿಲ್ಲ, ಈ ಶಿಕ್ಷಕರ ದಿನಾಚರಣೆಯನ್ನ ಯಾಕೆ ಆಚರಣೆ ಮಾಡ್ತಾರೋ, ಯಾವಾಗಿಂದ್ರ ಆಚರಣೆ ಮಾಡತ್ತಾರ, ಏನಿದು, ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ನಾನು ಇವತ್ತು ಏನಪ್ಪ ಇವತ್ತು ಶಿಕ್ಷಕರ ದಿನಾಚರಣೆ, ಇವತ್ತಿನ ಬಗ್ಗೆ ವಿಡಿಯೋ ಮಾಡ್ಬೇಕಲ್ಲ, ಏನಾರ ಒಂದು ಹೇಳ್ಬೇಕಲ್ಲ ಅಂತೇಳಿ ಒಂದು ಅನಿಸ್ತು. ಭಾಳ ಕಾಮಿಡಿಯಾಗಿ ಮಾತಾಡೋರು ಏನಪ್ಪ ದಡಗನೆ ಸೀರಿಯಸ್ ಆಗಾರ ಅನ್ಕೊಳಕ್ ಹೋಗ್ಬೇಡ್ರಿ.
ಸೀರಿಯಸ್ ಅನ್ನಿಲ್ಲ, ಟಾಪಿಕ್ ಇವತ್ತಿನ ದಿನ
ಇಲ್ಲ, ಇಷ್ಟು ಕರೆಕ್ಟ್ ಮಾತಾಡ್ತಾರ, ಕಾಮಿಡಿ ಮಾಡ್ತಾರ ಅಂತ ಅನ್ಕೋಬೇಡ್ರಿ. ಯಾವ ಟೈಮ್ದಾಗ ಯಾವ ಜಾಗದಾಗ ಎಲ್ಲಿ ಹ್ಯಾಂಗಿರ್ಬೇಕು ಆ ಜಾಗದಾಗ ಹಂಗೆ ಇರ್ಬೇಕು, ಆ ಸಿಚುವೇಶನ್ ತಕ್ಕ ಇರ್ಬೇಕು. ಹೌದಾ? ಈಗ ಸತ್ತಾರ ಮನ್ಯಾಗ ಅಳ್ಕೋತ ಅಳೋದ್ ಬದ್ಲಿ ನಕ್ಕೊಂತ ಕೂತ್ರ ಮನುಷ್ಯ ಅಂತಾರನ. ಆ ಸಂಬಂಧ ಆ ಸಿಚುವೇಶನ್ಗೆ ತಕ್ಕಂಗ ಆ ವ್ಯಕ್ತಿ ಏನು ಮಾಡ್ಬೇಕಾಗೈತಿ, ಬದಲಾವಣೆ ಆಗ್ಬೇಕು.
ಬದಲ.
ಸೊ ಅದಕ್ಕೆ ನಾನೇನು ಹೇಳ್ತಿದ್ದೀನಿ, ಶಿಕ್ಷಕರ ದಿನಾಚರಣೆಯನ್ನ ಇದೇನಪ್ಪ ಅಂತಂದ್ರೆ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಹುಟ್ಟು ಹಬ್ಬವನ್ನು, ಅಂದ್ರೆ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ 77ನೇ ಹುಟ್ಟು ಹಬ್ಬವನ್ನು ಏನು ಮಾಡ್ತಾರೆ,
ಅವತ್ತಿನ ದಿನದಿಂದನ ಶಿಕ್ಷಕರ ದಿನಾಚರಣೆ ಅಂತ ಹೇಳಿ ಆರಂಭಿಸಿದರು.
ಆರಂಭಿಸಿದಾರ, ಚಾಲೂ ಮಾಡಿದಾರ. ಮತ್ತು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ ನಮ್ಮ ಏನಪ್ಪ ಭಾರತದ ಏನಾಗಿದ್ರು, ಉಪರಾಷ್ಟ್ರಪತಿಯರಾಗಿದ್ದರು, ರಾಷ್ಟ್ರಪತಿ ಆಗಿದ್ದರು, ಎರಡನೇ ರಾಷ್ಟ್ರಪತಿ ಆಗಿದ್ದರು,
ಫಸ್ಟ್ ಉಪರಾಷ್ಟ್ರಪತಿಯಾಗಿ, ಆಮೇಲೆ ರಾಷ್ಟ್ರಪತಿ, ಎರಡನೇ ರಾಷ್ಟ್ರಪತಿಯಾಗಿನೂ, ಮತ್ತ ರಾಜಕಾರಣಿ, ಏನದು ನೊಬೆಲ್ ಪ್ರಶಸ್ತಿ ಭಾಳ ಅದಾವ ಅವ್ರ.
ರಾಜ ತತ್ವಜ್ಞಾನಿ, ಮತ್ತು ಇದಲ್ಲದೆ ಅವರಿಗೆ ನೊಬೆಲ್ ಪ್ರಶಸ್ತಿ ಕೂಡ, ಇನ್ನೂ ಮುಂತಾದ ಪ್ರಶಸ್ತಿಗಳು ಬಂದವ.
ಅವರ ಪ್ರಕಾರನ ಈ ನಮ್ ಜಗತ್ನ್ಯಾಗ ಹೋಗ್ಲಿ ಎಲ್ಲಾರು ಅದೇ ರೀತಿ ಒಂದಂತ ಹೇಳಿ ಶಿಕ್ಷಕರ ದಿನಾಚರಣೆ
ಅಂತ ಅಂಥ ಮಹಾನ್ ವ್ಯಕ್ತಿಯ ಒಂದು 77ನೇ ಹುಟ್ಟು ಹಬ್ಬವನ್ನು ಏನಪ್ಪ ಶಿಕ್ಷಕರ
ಅವತ್ತಿನಿಂದ ಶಿಕ್ಷಕರ ದಿನಾಚರಣೆ ಅಂತ ಚ.
77ನೇ ಹುಟ್ಟುಹಬ್ಬವನ್ನ ದಿನದಿಂದ ಏನು ಮಾಡ್ತಾರೆ, ಸೆಪ್ಟೆಂಬರ್ 5ರಂದ ಶಿಕ್ಷಕರ ದಿನಾಚರಣೆ ಅಂಥೇಳಿ ಸೆಲೆಬ್ರೇಷನ್ ಮಾಡತ್ತಾರ. ಸೊ ನಾವು ಯಾವಾಗ ಹುಟ್ಟ್ಯಾರಂತ ಅದನ್ನು ಹೇಳ್ತೇನೆ ನಿಮಗೆ. 1888, ಹೌದಲ್ಲ?
ಸೆಪ್ಟೆಂಬರ್ 5.
1888 ಸೆಪ್ಟೆಂಬರ್ 5 ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಜನಿಸಿದರು. ಅಂತ ಮಹಾನ್ ವ್ಯಕ್ತಿಗಳ ನಮಗೆಲ್ಲರಿಗೆ ಕೊಡುಗೆ ಒಂದು ಹೇಳ್ಬೇಕಂದ್ರೆ ನಮ್ಮ ಸಿಕ್ಕದ ಒಂದು ದೊಡ್ಡ ಒಂದು ಅಪರೂಪದ ಕೊಡುಗೆ ಅವರು, ಹೌದಾ? ಆ ವ್ಯಕ್ತಿಯ ಒಂದು ದಿನವನ್ನು ನಾವು ಏನು ಮಾಡ್ತೀವಿ, ದಿನಾಚರಣೆ ಅಂತ ಆಚರಣೆ ಮಾಡ್ತೀವಿ.
ಶಿಕ್ಷಕರ ದಿನಾಚರಣೆ.
ಯಾರ್ಯಾರ ಊರಾಗದಿರಿ, ನಿಮ್ಮ ಸರ್ ಅಲ್ಲೇ ಅದಾರ, ಅವ್ರಿಗೆ ಹೋಗಿ ಏನು ಮಾಡ್ರಿ, ಏನು ನಮ್ಮ ಏನು ಮಾಡಂತೇಳಿ ಯಾವ ಶಿಕ್ಷಕರು ಬಯಸೋದಿಲ್ಲ.
ಏನು ಮಾಡ್ಲಿಕ್ ಮಾಡ್ಲಿಲ್ಲ, ಒಂದ್ ವಿಶ್ ಮಾಡಿ ಬರ್ರಿ ಅಷ್ಟ.
ಅವ್ರಿಗೆ ಭೇಟಿಯಾಗಿ ನಮಸ್ಕಾರ ಸರ, ಆರಾಮದಿರಿ, ಶಿಕ್ಷಕರ ದಿನಾಚರಣೆ ಶುಭಾಶಯಗಳಂದ್ರ ಸರ್ ಎಷ್ಟು ಖುಷಿ ಆಗ್ತಾರಲ್ಲ. ಈಗೂ ನಮ್ಮ ಸರ್ ಏನಾರ ಭೇಟಿ ಆದ್ರಂದ್ರ, ಏ ನಡಿಲೆ ಚಾ ಕುಡಿಯೋಕೆ ಹೋಗೋಣ ಅಂತಾರೆ. ಚಾ ಕುಡಿಯೋಕೆ ಹೋದ್ರೆ ರೊಕ್ಕ ನಮ್ಮ ಕಡೆಯಿಂದ ಕೊಡ್ಸೋಲ್ಲ, ಅವರ ಕೊಟ್ಟು ಬರ್ತಾರೆ.
ನನಗ
ಕೆಲವು ಸರ್ಗಳಂದ್ರೆ ಹಂಗೆ ಇರ್ತಾರ ಅವ್ರು. ಅವ್ರ ಅದೊಂದು ಖುಷಿನ ಸರಿಗೆ. ನಾ ಸೂಟಿ ಬಂದಂದ್ರೆ ಸರಿ ಒಂದ್ಸಲ ಭೇಟಿಯಾಗಿ ಬಂದ್ರತ್ ಮಾರ್ರೆ, ನಾ ಮರೀಲಿ ನೋಡಪ್ಪ ನೀನ ನೌಕರಿಯಾಗಿ ಇಟ್ಟು ವರ್ಷ ಆದ್ರೂ ಬಂದು ನನಗೆ ಭೇಟಿ ಆಗ್ತಿಲ್ಲ, ಸಾಕು ಮಾರ್ರೆ, ನಾ ಕಲಿಸಿದ್ದಕ್ಕೆ ಸಾರ್ಥಕ ಆತ ಅಂತಾರೆ ಸರ್. ಸೊ ನೀವು ಯಾರ್ಯಾರ ಊರಾಗದಿರಿ ಅಥವಾ ದೂರ ಅದಿರಿ,
ನಾವು ಸ್ಕೂಲಿಗೆ ಹೋಗ್ಲಿಕ್ಕಂದ್ರ ಬೈತಾರ ನಮ್ ಸಾಲಿಗೆ ಬರ್ಲಾರ್ಕ ಸರ್ಗಳು. ಏನ್ ನನಗಂತಾರ, ನೀನ್ ಇಬ್ರಿಗೇನ ಅಂದ್ರಿಲ್ಲ.
ಏನವಾ ನೌಕರಿ ಮದುವೆ, ನನಗೂ ನಾನೇ ಇದ್ನಲ್ಲ ನೌಕರಿಯವನ್ನ ಮದುವೆ ಆಗಿಬಿಟ್ಟು ಮರ್ತು ಬಿಟ್ಟು ನೋಡಿ, ಹೌದಲ್ಲ?
ದಿಲ್ಲಿ, ಹೈದರಾಬಾದ, ಬೆಂಗಳೂರ, ಮಂಗಳೂರು ಹೊರದೇಶ ಎಲ್ಲ ಅಡ್ಡಾಡಕತ್ತಿ, ನಮ್ ಸಾಲಿ ಮರ್ತ್ ಬಿಟ್ಟಿ ಬರವಲ್ಲ ಅಂತ ಹೇಳಿ ಜಾಸ್ತಿ.
ಸೊ ಅದಕ್ಕೆ ಏನಿಲ್ಲ, ಯಾರ್ಯಾರು ದೂರ ಇದ್ರಿ ನಿಮ್ಮ ಸರ್ಗಳ ನಂಬರ್ ಇದ್ರೆ ಕಾಲ್ ಮಾಡಿ ಮಾತಾಡ್ರಿ. ಅಕಸ್ಮಾತ್ ನಿಯರ್ ಇದ್ದವ್ರು ಭೇಟಿಯಾಗಿ ಮಾತಾಡ್ರಿ. ಹೇಳೋದಿಷ್ಟ, ಎಲ್ಲರಿಗೂ ಗೌರವಿಸ್ರಿ. ಪ್ರತಿಯೊಬ್ಬರು ವಯಸ್ಸಿನಾಗ ದೊಡ್ಡವರಾಗಿರ್ಬೋದು, ಹೌದಾ, ಹಿರಿಯರಾಗಿರ್ಬೋದು, ಎಲ್ಲರಿಗೆ ಏನು ಮಾಡ್ರಿ, ಗೌರವ ಕೊಡ್ರಿ. ಎಲ್ಲರನ್ನ ಏನಪ್ಪ ಅಂದ್ರೆ ಎಲ್ಲರಿಗೆ ರೆಸ್ಪೆಕ್ಟ್ ಕೊಡ್ರಿ, ಮೇನ್ ಇಂಪಾರ್ಟೆಂಟ್ಲಿ ಹೇಳ್ಬೇಕಂದ್ರೆ. ಸೊ ಮತ್ತೇನಿಲ್ಲ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅನ್ಕೊಂತೀವಿ. ಇದೇ ರೀತಿ ಏನಾದರೂ ವಿಡಿಯೋಗಳನ್ನು ನಾವು ತರ್ಬೇಕಂತೀವಿ. ಯಾಕಂದ್ರೆ ನಾವು ಸ್ವಲ್ಪ ಬ್ಯುಸಿ ಆಗಿಬಿಡ್ತೀವಿ. ಈ ವಿಡಿಯೋ ಮಾಡಬೇಕು ಅನ್ನೋ ಟೈಮ್ದಾಗ ಏನಾಗ್ಬಿಡ್ತೀವಿ, ಯಾವ್ದಾರು ವರ್ಕ್ ಯಾವ್ದಾರು ಫ್ರೆಶರ್ದಾಗ ಏನಾಗ್ಬಿಡ್ತೀವಿ, ನಾವು ಸ್ವಲ್ಪ ಜಾಸ್ತಿ ಗ್ಯಾಪ್ ಕೊಟ್ಬಿಡ್ತೀವಿ.
ಇದಕ್ಕಂತನ ನಮಗ್ ಟೈಮ್ ಕೊಡಕ್ ಆಗಂಗಿಲ್ಲ.
ಆಗವಲ್ತು, ಆಕಿ ಟೈಮ್ ಕೊಡೋಕ್ಕಾಕೈತಿ, ನಾನು ಟೈಮ್ ಕೊಡೋಕ್ಕಾಗವಲ್ತು. ನಾನಿಲ್ಲ ನೀವು ಮಾಡುವ ಅಂದ್ರೆ ಇಲ್ರಿ ನೀವು ಬೇಕಾದಂತಾರು. ಸೊ ಅದಕ್ಕೆ ಸ್ವಲ್ಪ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ವಿಡಿಯೋ ಹಾಕತ್ತೀವಿ.
ಜೋಡಿ ಇದ್ದಾಗ ಜೋಡಿಲೆ ಮಾಡಿದ್ರನ ಚಂದ.
ಇರಲಿ, ಪ್ರಯತ್ನ ಪಡ್ತೀವಿ ಆಲ್ಮೋಸ್ಟ್ ನಿಮಗೆ ಡೈಲಿ ವಿಡಿಯೋ ಹಾಕಕ್ಕೆ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೆ ಧನ್ಯವಾದ.